ದಸರಾ ಅಂದ್ರೆ ಕಲೆಗಳ ಸಂಗಮ. ನನ್ನೊಟ್ಟಿಗೆ ಗುಲ್ಬರ್ಗ ಯಾದಗಿರಿಯ ಲಂಬಾಣಿ ಜನಾಂಗದ ಒಂದು ಕಾಸ್ಟ್ಯೂಮ್ ಹಾಕಿರುವಂತಹ ತಂಡ ಇದೆ. ನೋಡ್ತಾ ಇದ್ದೀರಾ ಎಷ್ಟು ಸುಂದರವಾಗಿ ಆ ಒಂದು ಅವರ ಸಂಸ್ಕೃತಿಯ ಒಂದು ಜನಾಂಗದ ಒಂದು ಕಾಸ್ಟ್ಯೂಮ್ ಅನ್ನ ಹಾಕೊಂಡಿದೆ. ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಏನ್ ಹೆಸರು ಸರ್ ಈ ಒಂದು ಡ್ರೆಸ್ ಹೆಸರು?
ಇದು ನೋಡಿ, ಬಂಜಾರ ಲಂಬಾಣಿ ಮಹಿಳೆ ಬಂಜಾರ ಕಲಾ ತಂಡ ಇದು.
ಓಕೆ.
ಬಂಜಾರಿ ಲಂಬಾಣಿ ನೃತ್ಯ ಅಂತ ಹೇಳಿ ಈ ನೃತ್ಯದ ಹೆಸರು.
ಆ ಕಾಸ್ಟ್ಯೂಮ್ ಎಕ್ಸ್ಪ್ಲೇನ್ ಮಾಡ್ತೀರಾ ಸರ್, ಏನೇನಿದೆ ಇದ್ರಲ್ಲಿ ಅಂತ?
ಈ ಕಾಸ್ಟ್ಯೂಮ್ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ, ಆಲ್ರೆಡಿ ತಾವು ನೋಡ್ತಾ ಇದೆ. ಇದು ಕೊಡದ ಮೇಲೆ ಇದು ಕೈಯಿಂದಾನೇ ಮಾಡಿದ್ದು.
ಓಕೆ.
ಎಲ್ಲಿ ನಾವು ರೆಡಿಮೇಡ್ ಇದರಲ್ಲಿ ಶಾಪ್ ನಲ್ಲಿ ತಂದಿಲ್ಲ, ಇವರೇ ಮಾಡೋರು.
ಓಕೆ. ಓಕೆ.
ಕಾಸ್ಟ್ಯೂಮ್ ಇವರೇ ಮಾಡೋರು. ಈ ಈ ಈ ಎಲ್ಲ ಗ್ಲಾಸ್ಗಳಿದೆ ಅಲ್ವಾ, ಈ ಗ್ಲಾಸಿಗೆ ಕೂಡ ನಮ್ಮ ಲಂಬಾಣಿ ಮಹಿಳೆಯವರೇ ಮಾಡೋದು.
ಹಾ ಹಾ ಓಕೆ.
ಇದು ಎಲ್ಲಿ ಸಿಗಲ್ಲ.
ಓಕೆ.
ನೀವು ಇಡೀ ಭಾರತ ದೇಶದಲ್ಲಿಲ್ಲ, ವಿಶ್ವದಲ್ಲಿ ಎಲ್ಲಿ ಹೋದ್ರೂ ಈ ಕಾಸ್ಟ್ಯೂಮ್ ನಿಮಗೆ ಸಿಗಲ್ಲ. ನಾವೇ ರೆಡಿ ಮಾಡ್ತಕ್ಕಂಥದ್ದು ಇದು. ಈ ಈ ಡ್ರೆಸ್ ಕೂಡ ನಾವೇ ರೆಡಿ ಮಾಡ್ತಕ್ಕಂಥದ್ದು.
Okay.
Colour colour design ತಗೊಂಡು ಇವು ಗ್ಲಾಸ್ಗಳೆಲ್ಲ ನಾವೇ ರೆಡಿ ಮಾಡ್ತಕ್ಕಂಥದ್ದು. ಅಂದ್ರೆ ನಮ್ಮ ಹೆಣ್ಮಕ್ಕಳೇ, ಬಂಜಾರ ಸಮಾಜ ಲಂಬಾಣಿ ಜನಾಂಗದ ಹೆಣ್ಮಕ್ಕಳೇ ಈ ಕಾಸ್ಟ್ಯೂಮ್ ಅವರೇ ರೆಡಿ ಮಾಡಿ ಅವರೇ ಡ್ರೆಸ್ ಮಾಡ್ತಕ್ಕಂಥದ್ದು. ಮತ್ತೆ ನಮ್ದೊಂದು ವಿಶೇಷ ಏನಂತಂದ್ರೆ, ಮ್ಯೂಸಿಕ್ ಮೇಲೆ ಕುಣಿತ ಕೂಡ ಇರುತ್ತೆ, ವಿತೌಟ್ ಮ್ಯೂಸಿಕ್ ಅಂದ್ರೆ ತಾವೇ ಪದಗಳನ್ನು ಆಡಿ ತಾವೇ ಪದದ ಮೂಲಕ ಸ್ಟೆಪ್ಗಳನ್ನು ಮಾಡ್ತಾರೆ.
Okay.
ಆ ಯಾವ ಪದದ ಮೇಲೆ ಯಾವ ಸ್ಟೆಪ್ ಹಾಕ್ಬೇಕು ಅದರಲ್ಲಿ ನಮ್ದೊಂದು ವಿಶೇಷ ಕಲಾ ಅದು.
Okay.
ಬೇರೆ ಬೇರೆ ಪದ ಆಡಿ ಬೇರೆ ಬೇರೆ ಸ್ಟೆಪ್ ಹಾಕೋದು, ಒಂದೇ ಸ್ಟೆಪ್ ಇರಲ್ಲ, ಒಂದೇ ಪದ ಇರಲ್ಲ.
Okay.
ಸಾವಿರಾರು ಪದದ ದಾರಿಗಳಿವೆ. ಆ ಪದನ್ ತಕ್ಕಂತೆ ಸ್ಟೆಪ್ಗಳು ಹಾಕಿ ಕುಣಿತ ಮಾಡ್ತಾ ಇರೋದು. ಮತ್ತೆ ಹಲಗಿ ಮುಖಾಂತರ ಸ್ಟೆಪ್ಗಳು ಹಾಕೋದು, DJ ಮುಖಾಂತರ ಹಾಕೋದು, ಕೋಲಾಟ ಮುಖಾಂತರ ಹಾಕೋದು. ತುಂಬಾ ಕಲೆ ನಮ್ಮ ಬಂಜಾರ ಕಲೆಗಳು ಎಲ್ಲ ಕಲೆಗಳಿಗಿಂತ ಡಿಫ್ರೆನ್ಸ್ ಆಗಿ ಇರುತ್ತೆ. ನಮ್ಮ ಡ್ರೆಸ್ ಕೂಡ ಡಿಫ್ರೆನ್ಸ್ ಆಗಿ ಇರುತ್ತೆ.
ದಸರಾದಲ್ಲಿ ಭಾಗಿಯಾಗ್ತಾ ಇದ್ರೆ ಎಷ್ಟು ಖುಷಿ ಆಗ್ತದೆ?
ನಮಗೆ ಬಹಳ ಖುಷಿ ಆಗ್ತಾ ಇದ್ದಾರೆ. ನಾವು ಕಲಬುರಗಿ ಜಿಲ್ಲೆದವರು, ನಾವು ಬಂಜಾರ ಡ್ರೆಸ್ ನಾವೆಲ್ಲ ಹಾಕೊಂಡಿದ್ದೀರಾ ಚೆನ್ನಾಗಿ, ನಮಗೆ ಮಕ್ಕಳು ಖುಷಿ ಆಗುತ್ತೆ ಇಲ್ಲಿ ಬಂದು. Thank you.
ನೀವೇನ್ ಓದ್ತಾ ಇದ್ದೀರಾ? ಸ್ಟಡಿ ಮಾಡ್ತಾ ಇದ್ದೀರಾ ಏನು?
ನಾವು ಫಸ್ಟ್ ಇಯರ್ ಸ್ಟಡಿ ಮಾಡುತ್ತಿದ್ದೇವೆ.
ಏನ್ ಓದ್ತಾ ಇದ್ದೀರಾ?
ಆರ್ಟ್ಸ್.
ಆರ್ಟ್ಸ್ ತಗೊಂಡಿದ್ದೀರಾ.
ಹಾ.
ಓಕೆ. ಇವಾಗ ಲಕ್ಷಾಂತರ ಜನರ ಮಧ್ಯೆ ನೀವು ನಿಮ್ಮ ಡ್ರೆಸ್ ಹಾಕೊಂಡು ಹೋಗೋ ಫೀಲ್ ಹೇಗ್ ಸಿಗೆ, ಏನ್ ಅನ್ಸುತ್ತೆ ನಿಮ್ಗೆ? ಫಸ್ಟ್ ಟೈಮ್ ಭಾಗಿಯಾಗ್ತಾ ಇರೋದಾ ನೀವು?
ಹೌದು.
ಓಕೆ. ಲಕ್ಷಾಂತರ ಜನರ ಮಧ್ಯೆ ನೀವು ಭಾಗಿಯಾಗ್ತೀರಾ, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ತುಂಬಾ ಖುಷಿ,
ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ. ಇಷ್ಟು ಜನವನ್ನು ನೋಡಿ, ಅವ್ರು ನಮ್ಗೆ ನೋಡಿ ತುಂಬಾ ಖುಷಿ ಪಡ್ತಾರೆ. ನಮ್ ಡ್ರೆಸ್ ನೋಡಿ, ನಮ್ ಕಲೆಗಳು ನೋಡಿ ಎಲ್ಲ ನೋಡಿ ಖುಷಿ ಪಡ್ತಾರೆ.
ರಿಗದಿ ಪರಸ್ಲಲಿ ಚಮಕಿ ಚಾಮುಂಡಿ ಮಾತಾರಿ ಗದಿ ಪರಲಾಲಿ ಚಮಕಿ ಕೈಯ ಚಮ ಚಮ ಕರೆ ಬಾಯಿ ಲಾಲಿ ಚಮಕಿ ಕೈಯ ಚಮ ಚಮ ಕರೆ ಬಾಯಿ ಲಾಲಿ ಚಮಕಿ ಸೇವಾ ಲಾಲೆ री गादी पर लाली चमकी सेवा लाले री गादी पर लाली चमकी, काई चमा चमा करे बाई लाली चमकी, काई चमा चमा करे बाई लाली चमकी।